ಹಾಯ್, ಹಲೋ, ನಮಸ್ಕಾರ ಆ್ಯಂಡ್ ಗುಡ್ ಮಾರ್ನಿಂಗ್. ಏನು ಗೊತ್ತಾ, ನಾನು ಇವತ್ತು ಅರ್ಲಿ ಮಾರ್ನಿಂಗ್ 5:30ಗೆಲ್ಲ ಎದ್ದು ರೆಡಿಯಾಗಿ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಗೊತ್ತಾ? ಇವತ್ತು ವಿಜಯನಗರದ ಸಾಮ್ರಾಜ್ಯಕ್ಕೆ ಹಂಪಿಗೆ ಹೋಗ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು, ಅರ್ಲಿ ಮಾರ್ನಿಂಗ್ ನನ್ನ ಹಿಂದ್ಗಡೆ ಫುಲ್ ನೋಡ್ಬೋದು, ಫುಲ್ ಮಂಜು ಇನ್ನೂ ಹಿಂಗೆ ಇದೆ ಮತ್ತು ಸನ್ರೈಸ್ ಆಗ್ತಾ ಬರ್ತಾ ಇದೆ. ಈಗ 7 o'clock ಆಗಿದೆ. ಆ್ಯಕ್ಚುಲಿ ನಮ್ಮ ಊರಿಂದ ಹಂಪಿಗೆ ಲೈಕ್ 80 ಕಿಲೋಮೀಟರ್ಸ್ ಇದೆ. ಸೊ 2 ಅವರ್ಸ್ ಬೇಕಾಗುತ್ತೆ ನನಗೆ ಅಲ್ಲಿ ರೀಚ್ ಆಗಲಿಕ್ಕೆ. ಹಾಗಾಗಿ ನಾನಿಷ್ಟು ಬೇಗ ಬಿಡ್ತಿರೋದಿನ, ಬ್ರೇಕ್ಫಾಸ್ಟು ಆಗಿಲ್ಲ ಗೊತ್ತಾ ನಿಮಗೆ. ಸೊ ಅಲ್ಲಿ ಹೋಗಿ ನಾನು ನಿಮಗೆ ಈಗ ಹೋಗುವ ವೇ ರೋಡ್ ಹೇಗಿದೆ ಮತ್ತು ಏನೇನಿದೆ ಅಂತ ನಾನು ಎಲ್ಲ ನಿಮಗೆ ತೋರಿಸ್ತೀನಿ. ನಾನು ಹಿಂದೆನೇ ನೋಡ್ಬೋದು, ಫುಲ್ ಫೀಲ್ಡ್ ಆಗಿದೆ, ಏನೇನೋ ಹಾಕಿದ್ದಾರೆ. ಆ್ಯಕ್ಚುಲಿ ಭತ್ತ ಮತ್ತು ಜಾಸ್ತಿ ಬೆಳೆಸ್ತಾರೆ ಅನಿಸುತ್ತೆ ಈ ಸೈಡ್. ಸೊ ನೋಡ್ಬೋದು, ಎಲ್ಲ ಕಡೆ ಭತ್ತದು ಫೀಲ್ಡ್ ಇದೆ ಮತ್ತು ಏನೇನೋ ಏನಾದರೂ ಬೆಳೆಗಳೆಲ್ಲ ಬೆಳೆಸಿದ್ದಾರೆ. ಸೊ ಹೋಗಿ ನೋಡೋಣ, ಓಕೆ, ಅಲ್ಲಿ ಸಿಗೋಣ.
ಆನ್ the way ಬರುವಾಗ ಶ್ರೀ ಕಾಳಿ ದುರ್ಗಮ್ಮ ದೇವಸ್ಥಾನ ಇದೆ. ಈ ದೇವಸ್ಥಾನ ತುಂಬಾ ಪವರ್ಫುಲ್ ಹಾಗೆ ತುಂಬಾ ಫೇಮಸ್ ಅಂತ ಹೇಳಿಬಿಟ್ಟು ನಾನು ಕೇಳಿದ್ದೀನಿ. ಮತ್ತು ಹರಕೆ ಹೊತ್ಕೊಂಡಿರೋಲ್ಲ ಪ್ರತಿಯೊಬ್ಬರು ಇಲ್ಲಿ ಬಂದು ಸೆಲೆಬ್ರೇಟ್ ಮಾಡೋದನ್ನು ಸಹ ನಾವು ನೋಡಬಹುದು. ಮತ್ತೇನು ಗೊತ್ತಾ, ಇಲ್ಲಿ ಹೋಗೋರು ಬರೋರೆಲ್ಲ ಪ್ರತಿಯೊಬ್ಬರು ಈ ದೇವಸ್ಥಾನಕ್ಕೆ ಬಂದು ವಿಸಿಟ್ ಮಾಡಿಬಿಟ್ಟೆ ಹೋಗ್ತಾರೆ. ಹಾಗೆ ಇಲ್ಲಿ ನೋಡಿ, ಈ ದೇವಸ್ಥಾನದ watchman, how cute right? So ಎಲ್ಲರೂ ಹಾಯ್ ಹೇಳಿ. ಸೊ ಹಾಗೆ ನಮ್ಮ ವಾಚ್ಮ್ಯಾನ್ಗೆ ಬೈ ಬೈ ಹೇಳುತ್ತಾ ಅಲ್ಲಿಂದ ನಮ್ಮ ಪ್ರಯಾಣವನ್ನು ಶುರು ಮಾಡಿದ್ವಿ. ಈ ರೋಡ್ ನೋಡಿ, ಇಲ್ಲಿ ದೊಡ್ಡ ದೊಡ್ಡ ಸಿಟಿಗಳು ಏನೂ ಇಲ್ಲ. ಇಲ್ಲಿ ಚಿಕ್ಕ ಚಿಕ್ಕ ಹಳ್ಳಿಗಳು ಮತ್ತು ಚಿಕ್ಕ ಚಿಕ್ಕ ಪುಟ್ಟದಾದ ಒಂದು ಸಿಟಿಗಳು ಬರ್ತವೆ, ಆನ್ the way ಬರ್ತಾನೆ ಇರುತ್ತೆ. ಹಾಗೆ ಈ ರೋಡ್ ನೋಡಿ, ಎಲ್ಲ ಕಡೆನೂ ಫುಲ್ ಹೊಲಗಳಿದಾವೆ ಮತ್ತೆ ಎಷ್ಟು ಚಂದ ಇದೆ ಗೊತ್ತಾ ಟ್ರಾವೆಲ್ ಮಾಡಲಿಕ್ಕೆ ಅಲ್ವಾ?
ಎಸ್, ಹಾಗೆ ನಾವೀಗ ಹಾಸ್ಪಿಟ್ಲಿಗೆ ಆಲ್ಮೋಸ್ಟ್ ಈಗ 8 ಕಿಲೋಮೀಟರ್ಸ್ ಇದೆ. ಏನು ಗೊತ್ತಾ, ಒಂದು ವೇ ನಾವು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ. ಹಾಗೆ ನೋಡು, ಬ್ರೆಡ್ಡನ್ನು ತೊಗೊಂಬಂದಿದ್ದೆ. On the way road side ಬಂದುಬಿಟ್ಟು ಇಲ್ಲಿ ಸ್ಟಾಪ್ ಮಾಡಿದ್ವಿ ಸ್ವಲ್ಪ ರೆಸ್ಟ್ ಮಾಡಲಿಕ್ಕೆ ಅಂತೇಳಿ. ಕೂತು ಕೂತು ಅಂತೂ ಸಿಕ್ಕಾಪಟ್ಟೆ ನೋವು ಬಂದ್ಬಿಟ್ಟಿದೆ. ಬಟ್ ಇಲ್ಲಿಂದ ವ್ಯೂ ಮಾತ್ರ ಸಖತ್ತಾಗಿದೆ ನಿಮ್ಗೆ ಗೊತ್ತಾ. ಆ್ಯಕ್ಚುಲಿ ಹೈವೇ ಇದು, ಫುಲ್ ಸ್ಪೀಡಲ್ಲಿ ಗಾಡಿಗಳು ಹೋಗ್ತಾ ಇದೆ. ಫುಲ್ ಮಂಜಾಗಿರೋದ್ರಿಂದ ಏನೂ ಕಾಣ್ತಾ ಇಲ್ಲ, ಹಿಮದಿಂದ ತುಂಬ್ಕೊಂಡ್ಬಿಟ್ಟಿದೆ, ಕಾಣ್ತಾ ಇಲ್ಲ ಏನು ಕೂಡ. ಬಟ್ ಅಲ್ಲಿ ಬೆಟ್ಟ ಮತ್ತು ವಿಂಡ್ ಮಿಲ್ಸ್ ಎಲ್ಲ ತುಂಬಾ ಬ್ಯೂಟಿಫುಲ್ ಆಗಿದೆ ಇವೆ. ಸೊ ಇಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ತಿನ್ಕೊಂಡು ನೆಕ್ಸ್ಟ್ ಪ್ರಯಾಣ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಬನ್ನಿ ಊಟ ಮಾಡೋಣ. ಊಟ ಅಲ್ಲ, ಬ್ರೇಕ್ಫಾಸ್ಟ್ ಮಾಡೋಣ.
ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ನನ್ನ ಬ್ರೇಕ್ಫಾಸ್ಟ್ನ ಮಾಡ್ತಾ ಇದ್ದೆ. ಈ ರೋಡ್ ಸೈಡ್ ನೀವು ನೋಡ್ಬೋದು ಎಷ್ಟು ಚೆಂದ ಇದೆ ಅಂದರೆ, ಈಗ ಯಾರಾದರೂ ಈ ವೆದರ್ನ ನೋಡಿ ಒಂದು 9 o'clock ಅಂತ ಯಾರಾದರೂ ಹೇಳ್ತಾರಾ? ಆದರೆ 9 o'clock ಆಯಿತಾ, ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇತ್ತು. ಫುಲ್ ಇನ್ನೂ ಅವರಿಗೆ ಮಂಜು ಹಿಂಗೇನೆ ಕವರ್ ಮಾಡ್ಕೊಂಡೇ ಇತ್ತು, ಅದು ಯಾವಾಗ ಹೋಗಿದ್ದು ಗೊತ್ತಿಲ್ಲ. ಹಾಗೆ ಆನ್ the way ಬರುವಾಗ oh my god, look at this view.
ಇಲ್ಲಿ ನೋಡಿ, ತುಂಗಭದ್ರಾ ನದಿ ಇಲ್ಲಿ ನಮ್ಮ ಸೈಡಲ್ಲಿ ಇದೆ. ಇದು ಆಕ್ಚುಲಿ ಬ್ರಿಡ್ಜ್, ಓಕೆನಾ? ಮತ್ತೆ ಮುಂದೆ ನೋಡ್ಬೋದು ದೊಡ್ಡ ದೊಡ್ಡ ಬೆಟ್ಟಗಳಿದಾವೆ. ಈ ಸೈಡ್ ಬೆಟ್ಟ, ಆ ಸೈಡ್ ಬೆಟ್ಟ, ಮಧ್ಯದಲ್ಲಿ ರೋಡು, ಮತ್ತೆ ಈ ಸೈಡು ತುಂಗಭದ್ರಾ ನದಿ ಇದೆ. ಸೊ ಈ ವ್ಯೂ ಮಾತ್ರ ಸಖತ್ ಬ್ಯೂಟಿಫುಲ್ ಆಗಿದೆ. ಬರೋರೆಲ್ಲರೂ ಇಲ್ಲಿ ಬರ್ತಾರೆ, ಫೋಟೋ ತಗೋತಾವ್ರೆ, ಸ್ಟಾಪ್ ಮಾಡ್ತಾವ್ರೆ. ಇಲ್ಲಿ ಸ್ಟಾಪ್ ಮಾಡೋಕ್ಕೂ ಸಹ ಇಲ್ಲಿ ಸ್ವಲ್ಪ ಜಾಗ ಕೊಟ್ಟಿದ್ದಾರೆ. ಸೊ ಗಾಡಿಗೆಲ್ಲ ಸ್ಟಾಪ್ ಮಾಡಿ ಫೋಟೋಸ್ ಎಲ್ಲ ತೆಗೆಯೋರು ಫೋಟೋ ತಗೋಬಹುದು, ಆ ಥರ ಒಂದು ವೇ ಇದೆ. ಸೊ ಹೈವೇ ಆಗಿರೋದ್ರಿಂದ ಗಾಡಿಗಳು ಬುರ್ರ್ ಬುರ್ರ್ ಅಂತ ಹೋಗ್ತಾನೆ ಇದ್ದಾವೆ. ಸೊ ಈಗ ಆಲ್ಮೋಸ್ಟ್ ನಾವು ಈಗ ರೀಚ್ ಆಗ್ತಾ ಬರ್ತಾ ಇದ್ದೀವಿ ಹಂಪಿಗೆ. ಒಂದು 23 ಕಿಲೋಮೀಟರ್ಸ್ ಇದೆ ಇಲ್ಲಿಂದ. ಸೊ ಹೋಗೋಣ ಬನ್ನಿ. ವಿಜಯನಗರ ಜಿಲ್ಲೆಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಅಲ್ಲಿ ಟನಲ್ ಇದೆ, ಟನಲ್ ಮೇಲ್ಗಡೆ ಬರ್ದಿದ್ದಾರೆ ದೊಡ್ಡದಾಗಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆ ವೇಯಿಂದ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಮತ್ತೆ ಇಲ್ಲಿ ಸೈಡ್ ನೋಡಿ, ದೊಡ್ಡ wind mill. Oh my god, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ವೇ ಮಾತ್ರ ಸಕ್ಕದಾಗಿದೆ ಗಾಯ್ಸ್, ಸಕ್ಕದಾಗಿ ಎಂಜಾಯ್ ಮಾಡ್ಬೋದು.
ಟನಲ್ನ ಕ್ರಾಸ್ ಮಾಡಾದ್ಮೇಲೆ ಯಾವುದೇ ಕಾರಣಕ್ಕೂ ಈ ವೇನ ಮಿಸ್ ಮಾಡಕ್ಕೆ ಹೋಗಲೇಬೇಡಿ. ಒಂದು ವೇಳೆ ಈ ವೇನ ಮಿಸ್ ಮಾಡಿದ್ರೆ ಬೇರೆ ಎಲ್ಲೋ ಹೋಗ್ಬಿಡ್ತೀವಿ. ಇದು ಒಂದು ದೊಡ್ಡ ಸರ್ಕಲ್ ಆಯಿತಾ, ಕೆಳಗಡೆ ಬ್ರಿಡ್ಜ್ ಥರ ದೊಡ್ಡ ಸರ್ಕಲ್ ಮಾಡಿದೆ, ಕೆಳಗಡೆ ಒಂದು ರೋಡ್ ಇದೆ, ಆ ಮೇಲ್ಗಡೆಯಿಂದ ನಾನು ಹೋಗ್ತಿರೋದು. ಸೊ ನಾನು ಸುತ್ತ ನೋಡ್ಬೋದು ಫುಲ್ ವಿಂಡ್ ಮಿಲ್ಸು, ಬೆಟ್ಟಗಳು. Wow, it's really it was awesome view guys. ತುಂಬಾ ಚಂದ ಆಗಿತ್ತು. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ಈ ವ್ಯೂನ. ವಿಜಯನಗರಕ್ಕೆ ಕಾಲಿಡ್ತಾ ಇದ್ದಂಗೆ ರೋಡ್ ಅಂತೂ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗ್ತಿತ್ತು, ಯಾಕಂದ್ರೆ ಎಲ್ಲ ಕಡೆ ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಹಾಗೆ ರೈಲ್ವೆ ಗೇಟ್ಗಳ ಕ್ಲೋಸ್ ಮಾಡಿಬಿಟ್ಟಿದ್ರು. ನೀವು ನೋಡಬಹುದು ಇಲ್ಲಿ ಗುಡ್ಸ್ ಟ್ರೈನ್ ಹೋಗ್ತಾ ಇದೆ. ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಇದು ನಡೆಯುತ್ತೆ. ಅಂತೂ ಇಂತೂ ಹೇಗೋ ನಾವು ಹಂಪಿಗೆ ರೀಚ್ ಆದ್ವಿ. ಹೆಂಗೋ ಎನಿವೆ ನಿಮ್ಗೆಲ್ರಿಗೂ ಹಂಪಿಗೆ ಸ್ವಾಗತ. ವಾವ್, ಎಷ್ಟು ಒಳ್ಳೆ ಸ್ವಾಗತ ಆಗಿತ್ತು ನೋಡಿ ನಮ್ಮ ಹಂಪಿಗೆ ಎಂಟ್ರಿ ಕೊಟ್ಟಂಗೆ. ಹಂಪಿಗೆ ಹೋಗುವಾಗ ಆನ್ the way ಮಹಾಮಡನ್ ಗೋರಿಗಳು ಮತ್ತು ದರ್ಗಾ ಅಂತ ಒಂದು ಬೋರ್ಡ್ ನೋಡಿದೆ. ಅದೇನಪ್ಪ ಅಂತ ಹೇಳ್ಬಿಟ್ಟು ಒಳಗಡೆ ನೋಡ್ಲಿಕ್ಕಂತ ಹೋಗ್ತಾ ಇದ್ದೀನಿ. ಮತ್ತು ಯಾರಾದರೂ ಈ ಬೋರ್ಡನ್ನು ನೋಡ್ಬೇಕಂದ್ರೆ ನೀವು ಪಾಸ್ ಮಾಡಿ ಓದ್ಕೋಬಹುದು, ಓಕೆನಾ? ಇದೇನಪ್ಪ ಅಂದರೆ ಮುಸ್ಲಿಂ ಅವ್ರದ್ದು ಆ ಕಾಲದಲ್ಲಿ, ಅಂದರೆ ಪ್ರಾಚೀನ ಕಾಲದಲ್ಲಿ 15-16 ಸೆಂಚುರಿಲಿ ಕಟ್ಟದಂತಹ ಅವರದೇ ಸಮಾಧಿಗಳ ಇಲ್ಲಿ ನೋಡಬಹುದು. ಸೊ ಈ ಸಮಾಧಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಒಳಗಡೆ. ಸೊ ಎಷ್ಟೋ ಜನ ವಿಸಿಟರ್ ಬರ್ತಾ ಇದ್ದಾರೆ ಆಯಿತಾ. ಒಳಗಡೆ ಹೋಗಿ ನೋಡೋದಾದರೆ ಓ ಮೈ ಗಾಡ್, ಇದರಲ್ಲಿ 3 ಸಮಾಧಿಗಳಿದ್ದಾವೆ ಆಯಿತಾ, 3 ಸಮಾಧಿ ಇದ್ದಾವೆ. ಮತ್ತು ಒಂದು ಚಿಕ್ಕ ಹುಡುಗ ಅಲ್ಲಿ ಕ್ಲೀನ್ ಮಾಡ್ತಿರೋದನ್ನ ನೀವು ನೋಡ್ಬೋದು. ಅವನು ಹುಲ್ಲೆಲ್ಲ ಕಿತ್ತಿ ಕ್ಲೀನ್ ಮಾಡ್ತಾ ಇದ್ದಾರೆ, ಮೇ ಬಿ ಮೇಂಟೈನ್ ಮಾಡ್ತಿದ್ದಾರೆ ಆಯಿತಾ ಆವಾಗವಾಗ. ಸೊ ಇದೆಲ್ಲ ಓ ಮೈ ಗಾಡ್, ಕನ್ಸಿಡರ್ ಮಾಡಿದ ಡಿಸೈನ್ಗಳು ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ ಅಂದರೆ ಮೇಲ್ಗಡೆ ಓಪನ್ ಇದೆ, ತುಂಬಾ ಚೆಂದ ಮಾಡಿದ್ದಾರೆ. ಸೊ ಹಾಗೆ ಅದನ್ನು ನೋಡಿಕೊಂಡು ನೇರವಾಗಿ ಹೋಗೋದಾದರೆ ಅಲ್ಲಿ ಒಂದು ಇದೆ ನೋಡಿ, ಇಲ್ಲಿ ಒಂದು ನೀವು ನೋಡ್ಬೋದು. ಇದು ಕೂಡ ಸಮಾಧಿ ಐತೆ, ಇದು ಕೂಡ ಸಮಾಧಿ ನೋಡ್ಬೋದು. ಇದು ಕೂಡ ಎಷ್ಟು ಚಂದ ಕಟ್ಟಿದ್ದಾರೆ, ಒಳಗಡೆ ಸಹ ಸಮಾಧಿಗಳಿದ್ದಾವೆ. ಮತ್ತು ಮೇಲ್ಗಡೆ ಸ್ಟ್ರಕ್ಚರ್ ಕೂಡ ತುಂಬಾ ತುಂಬಾ ಬ್ಯೂಟಿಫುಲ್ ಆದಂಥ ಡಿಸೈನ್ಗಳನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಇದು ಮಾತ್ರ ಅಲ್ಲ, ಹಿಂದೆ ಸೈಡಲ್ಲೆಲ್ಲ ನೀವು ನೋಡ್ಬೋದು ಈ ಥರ ಚಿಕ್ಕ ಪುಟ್ಟ ಸಮಾಧಿಗಳೆಲ್ಲ ಇದ್ದಾವೆ. ಮತ್ತು ಆ ಕಾಲದಲ್ಲಿ ಮುಸ್ಲಿಮರ ಸಮಾಧಿ ಇಲ್ಲಿ ಬರ್ತಾಯಿದ್ರು, ಮತ್ತು ವರ್ಷಿಪ್ ಕೂಡ ಮಾಡ್ತಾಯಿದ್ರು. ದರ್ಗಾ ಅಂದರೆ ಲೈಕ್ ವರ್ಷಿಪ್ ಅಂದರೆ ಮುಸ್ಲಿಂ ಕಮ್ಯುನಿಟಿಯವರು ಬಂದುಬಿಟ್ಟು ಇಲ್ಲಿ ಬಂದುಬಿಟ್ಟು ಸ್ವಲ್ಪ ಅವರ ಟೈಮ್ನ ಸ್ಪೆಂಡ್ ಮಾಡಿ ಪೀಸಾಗಿ ಒಂದು ಲೈಕ್ ಪ್ರೇಯರ್ ಆಫರಿಂಗ್ ಥರ.
ಮಾಡಿಬಿಟ್ಟು ಹೋಗುವಂಥ ಒಂದು ಜಾಗ ಇದು. ತುಂಬಾ ಬ್ಯೂಟಿಫುಲ್ ಆಗಿತ್ತು. ಮತ್ತು ಇಲ್ಲಿ ಬೋರ್ಡಲ್ಲಿ ಬರ್ದಿದ್ದಾರೆ, ಯಾರಾದರೂ ಡಿಸ್ಟ್ರಾಯ್ ಮಾಡಿದ್ರೆ ಅಥವಾ ಯಾರಾದರೂ ಏನಾದರೂ ತೊಗೊಂಡು ಹೋದರೆ ಅವರಿಗೆ 2 ವರ್ಷ ಜೈಲು ಶಿಕ್ಷೆ ಮತ್ತು 1 ಲಕ್ಷ ರೂಪಾಯಿ ದಂಡನ ಕಟ್ಟಬೇಕಾಗುತ್ತೆ ಅಂತ ಬರ್ದಿದ್ದಾರೆ. ಅಲ್ಲಿಂದ ನೇರವಾಗಿ ಹಂಪಿಗೆ ಹೋಗೋಣ ಬನ್ನಿ. ನೋಡಿ, ಇದು ಒಂದು ಎಷ್ಟು ಚೆಂದ ಇದೆ. ಎಲ್ಲಿ ನೋಡಿದ್ರಲ್ಲಿ ಬೆಟ್ಟಗಳು, ಗುಡ್ಡಗಳು, ಈ ಥರ ಗಿಡಗಳಿಂದ ತುಂಬಿದಂತಹ ಒಂದು ಸೌಂದರ್ಯವನ್ನು ನಾವು ನೋಡ್ಬೋದು. ಮತ್ತು ಹೋಗುವಂಥ ಸ್ಥಳಗಳು ಎಷ್ಟೋ ಮಂಟಪಗಳನ್ನು ಸಹ ನಾವು ನೋಡ್ತೀವಿ. ಸೊ ಗಾಯ್ಸ್, ಇದು ಹಂಪಿಗೆ ಹೋಗುವಂಥ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಡೈರೆಕ್ಟ್ ಹಂಪಿಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.